ಅಲ್ಲ ಮಮ್ಮಿ.
ಇದು ಆ ಡೈಪರು ಅವನು ಮಾಡ್ರಿ.
ಆನ್ ಮಾಡಿ ಬಂದ ನೋಡು, ಆನ್ ಮಾಡಿ ಬಂದ ನಾನು ವಿಡಿಯೋ.
ಆ
ಅದನ್ನು ತೋರಿಸ್ತೀಯಾ? ಹ್ಞೂ ಬಾ, ತೋರಿಸು ಬಾ, ಇಲ್ಲಿ ಬಾ. ಹ್ಞೂ ಕೂತ್. ಅದು ಯಾರಿಗೆ ತೊಗೊಂಬಂದಿದ್ದೀವಿ ನಾವು?
ಪಾಪುಗೆ.
ನಿಮ್ಮ ಪಾಪುಗೆ. ಹ್ಞೂ ಪಾಪು ಕರ್ಕೊಬರಕ್ಕೆ ರೆಡಿಯಾಗಿದೆಯಾ ನೀನು? ಹ್ಞೂ ತೋರಿಸು ಮತ್ತೆ ಅವ್ರಿಗೆ. ಇದು ನಮ್ಮ ಪಾಪುಗೆ,
ಇದು ನಮ್ಮ ಪಾಪುಗೆ, ಇದು ನಮ್ಮ ಪಾಪುಗೆ,
ಇದು ನಮ್ಮ ಪಾಪುಗೆ, ಮತ್ತೆ
ಇಲ್ಲಿದೆ ಇಲ್ಲಿದೆ
ಇದು ನಮ್ಮ ಪಾಪುಗೆ,
ಹಾಂ ಅದು ನಮ್ಮ ಪಾಪುಗೆ,
ಇಲ್ಲಿದೆ.
ಮತ್ತು ಇದು ನಮ್ಮ ಪಾಪುಗೆ,
ಮತ್ತಿದು ಇದು
ಇದು ನಮ್ಮ ಪಾಪುಗೆ.
ಎಲ್ಲ ನಿಮ್ಮ ಪಾಪುಗೆ ತೊಗೊಂಡಿದೆಯಲ್ಲ, ಖುಷಿನಾ ನಿಮ್ಮ ಪಾಪು?
ಹ್ಞೂ ಮಮ್ಮಿ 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 ಇವೆಲ್ಲ ಪ್ರೀತಿಯಿಂದ ಪಾಪುಗೆ ಇಟ್ಕೊತಾನೆ.
ಹಾಂ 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 ಪ್ರೀತಿಯಿಂದ ಇಟ್ಕೋತೀಯಾ?
ಹ್ಞೂ
ಓಕೆ. ಹ್ಞೂ
ಅಮ್ಮ, ಅದನ್ನ ಬ್ಯಾಗಲ್ಲಿ ಇಲ್ವೇಲ್ಲ, ಹಂಗೆ ನಾನು ಪಾಪ ಬರುತ್ತೆ ಹಿಂಗೆ ಇಟ್ಕೊಂಡಿರ್ತೇನೆ.
ಸರಿ ಆಯ್ತು ಹೇಳು. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಇನ್ಫ್ಯಾಂಟ್ ಅಂದರೆ ಜಸ್ಟ್ ಇವಾಗ ತಾನೇ ಹುಟ್ಟಿರೋ ಬೇಬಿಗೆ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಹಾಗೆ ಡೆಲಿವರಿ ಟೈಮ್ ಕೂಡ ಹತ್ರ ಬಂದಿದೆ ಅಲ್ವಾ, ಸೊ ಹಾಗಾಗಿ ಏನೇನೋ ಶಾಪಿಂಗ್ ಮಾಡಿದ್ದೀನಿ ಮತ್ತು ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಶಾಪ್ ಮಾಡೋಕ್ಕೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲಿ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿರೋದ್ರಿಂದ ಆನ್ಲೈನಲ್ಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ತುಂಬ ಕಮ್ಮಿ ರೇಟಲ್ಲಿ ಸಿಕ್ಕಿರೋದೇ ಅದು, ಹಾಗೆ ನಾನು ಔಟ್ಸೈಡ್ ತೊಗೊಂಡಿರೋದೇ ಅದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನು ಯಾರ್ಯಾರು ಈ ಥರ ಎಲ್ಲ ಶಾಪಿಂಗ್ ಮಾಡಬೇಕು ಅಂತಂದರೆ ಅವ್ರಿಗೆಲ್ಲ ಒಂದು ಐಡಿಯಾ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಫಸ್ಟಿಗೆ ತೋರಿಸೋದೇನಪ್ಪ ಅಂದರೆ, ನೋಡಿ ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿದು ಮಗುಗೆ ಬಾಯಿ ಒರ್ಸೋಕ್ಕೆ ಸ್ಕಾರ್ಫ್ ಬಂದ್ಬಿಟ್ಟು ತುಂಬ ಸಾಫ್ಟಾಗಿರೋದು ಇದು ತೊಗೊಂಡಿದ್ದೀನಿ. ಇದು ಬಂದು 3 ಪ್ಯಾಕ್ ಬಂದಿದೆ. ಇದು 3 ಪ್ಯಾಕ್ ಬಂದ್ಬಿಟ್ಟು 99 ರುಪೀಸ್ಗೆ. ಇದು ನಾನು ತೊಗೊಂಡಿರೋದೆಲ್ಲಪ್ಪ ಅಂತಂದರೆ ಮಾರ್ಟಲ್ಲಿ ತೊಗೊಂಡಿರೋದು. ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ಇದು ಮಾರ್ಟಲ್ಲಿ ತೊಗೊಂಡಿರೋದು. ಹಾಗೆ ಇದ್ರ ಜೊತೆ ಒಂದು ಬ್ಲಾಂಕೆಟ್ ಕೂಡ ತೊಗೊಂಡಿದ್ದೀನಿ. ತುಂಬ ಸಾಫ್ಟ್ ಅಂದರೆ ತುಂಬ ಸಾಫ್ಟಾಗಿದೆ. ಇದು ಕೂಡ ನಾನು ಮಾರ್ಟಲ್ಲೇ ತೊಗೊಂಡಿರೋದು. ಇವಾಗ ಡೆಲಿವರಿ ಬ್ಯಾಗ್ ರೆಡಿ ಮಾಡಬೇಕಲ್ವ, ಸೊ ಹಾಗಾಗಿ ನಾನು ಎಲ್ಲನೂ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಬರ್ತಾ ಇದೆ ಆನ್ಲೈನಲ್ಲಿ. ಹಾಗಾಗಿ ಸ್ವಲ್ಪ ಇವಾಗ ಎಷ್ಟು ಬಂದಿದೆಯೋ ಅಷ್ಟನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೋಡಿ, ಇದು ಒಂದು ಸೆಟ್ ಆಯಿತು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಔಟ್ಸೈಡ್ ತೊಗೊಂಡಿರೋದು ಫಸ್ಟ್ ತೋರಿಸ್ತಾ ಇದ್ದೀನಿ. ಇದು ರಬ್ಬರ್ ಶೀಟ್ ಬಂದ್ಬಿಟ್ಟು ತುಂಬ ದೊಡ್ಡದಾಗಿದೆ. ಇದು ಒಂದು 199. ಇದು ಸಿಂಗಲ್ ಪೀಸ್ ಆನ್ಲೈನಲ್ಲಿ 150 160 ರುಪೀಸ್ಗಿತ್ತು. ಸೊ 199 ಕೊಟ್ಟರೆ ಡಬಲ್ ಶೀಟ್ ಬರುತ್ತಲ್ವ ಅಂತ ಹೇಳ್ಬಿಟ್ಟು ಇದನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಇದು ಡಬಲ್ ಡಬಲ್ ಬಂದಿದೆ, ಅಂದರೆ ತುಂಬ ಲೆಂತ್ ಆಗಿದೆ. ಇಷ್ಟು ಒಂದು ಹಾಫ್ ಮಂಚ ಇಷ್ಟಾಗಿ ಹಿಡಿಯುತ್ತೆ, ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಫಸ್ಟ್ ಬೇಬಿಗೆ ತರಿಸಿದಾಗ ಜಸ್ಟ್ ಹಾಫ್ ಮಾತ್ರ ತರಿಸಿದ್ದೆ ಇಷ್ಟು, ಬಟ್ ಇದು ಲೆಂತ್ ಇರೋದು ನೋಡಿ ನಂಗೆ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ.
ಎಷ್ಟು ಚೆನ್ನಾಗಿದೆ ಇದು. ಇದು ಕೂಡ ಆಫ್ಲೈನಲ್ಲಿ, ಅಂದರೆ ಇದು ಕೂಡ ಮಾರ್ಟಲ್ಲೇ ತೊಗೊಂಡಿದ್ದು. ಹಾಗೆ ಮತ್ತು ಸಾಕ್ಸ್ ಬೇಕಲ್ವ ಪಾಪುಗೆ, ಪುಟ್ ಪುಟಾಣಿದು ಸಾಕ್ಸ್ ತೊಗೊಂಡಿದ್ದೀನಿ ಎರಡು. ಹಾಗೆ ಮತ್ತು ಒಂದು ಸೆಟ್ಟು ಪಿಂಕ್ ಕಲರ್ ಇರಲಿ ಅಂತ ಪಿಂಕ್ ಕಲರ್ ಆಸೆ ಆಯಿತು. ಸೊ ಹಾಗಾಗಿ ಪಿಂಕ್ ಕಲರ್ಲಿ ಅಂದ್ಬಿಟ್ಟು ಒಂದು ಕ್ಯಾಪು ಮತ್ತು ಹ್ಯಾಂಡ್ ಗ್ಲೌಸು ಹಾಗೆ ಲೆಗ್ಸಿಗೆ ಸಾಕ್ಸ್ ತೊಗೊಂಡಿದ್ದೀನಿ. ಇದು ಕೂಡ 100 ರುಪೀಸ್. ತುಂಬ ಚೆನ್ನಾಗಿ ಚೀಪ್ ಆ್ಯಂಡ್ ಬೆಸ್ಟಾಗಿ ನನಗೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಪರ್ಚೇಸ್ ಮಾಡ್ತಾ ಮಾಡ್ತಾ ಬಂದಿದ್ದೀನಿ. ಇದಿಷ್ಟು ಬಂದ್ಬಿಟ್ಟು ನಾನು ಆಫ್ಲೈನಲ್ಲಿ ತೊಗೊಂಡಿರೋದು, ಔಟ್ಸೈಡ್ ತೊಗೊಂಡಿರೋದು. ಸೊ ನಾನಿವಾಗ ನಿಮಗೆ ಆನ್ಲೈನಲ್ಲಿ ತೊಗೊಂಡಿರೋದು ತೋರಿಸ್ತಾ ಇದ್ದೀನಿ ನೋಡಿ. ಮಗುಗೆ ಡೈಪರ್ ಬೇಕಲ್ವಾ, ಸೊ ಹಾಗಾಗಿ ಆನ್ಲೈನಲ್ಲಿ ತೊಗೊಂಡೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಇದು 200ಗೆ 40 ಪೀಸಸ್ ಬಂದಿದೆ. ನಿಜ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಓಪನ್ ಮಾಡಿ ಚೆಕ್ ಮಾಡಿ ಅರ್ಧ ಬ್ಯಾಗಿಗೆ ಹಾಕಿಟ್ಟಿದ್ದೀನಿ, ಇನ್ನು ಮಿಕ್ಕಿದ್ದನ್ನು ಹಾಗೆ ಪಿನ್ ಮಾಡಿಟ್ಟಿದ್ದೀನಿ. ಇದು ಬಂದ್ಬಿಟ್ಟು 200 ರುಪೀಸು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿದೆ. ಹೊರಗಡೆ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ. ಅದು ಮೀಶೋದಲ್ಲಿ ಯಾಕೆ ಇಷ್ಟೊಂದು ಕಮ್ಮಿ ಸಿಗ್ತದೆ ಅಂತ ನನಗಂತೂ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ಮೀಶೋದಲ್ಲಿ ತೊಗೊಂಡಿರೋದು. 200 ರುಪೀಸು, 40 ಪೀಸಸ್ ಇದೆ. ಹಾಗೆ ಮತ್ತು ಬನೀನ್ಸ್ ಥರ ಈ ಥರ ಬೇಕಲ್ವ ಹುಟ್ಟಿದ ತಕ್ಷಣ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ನಂಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಈ ಥರ ಬನೀನ್ ಥರ ಈ ಥರ ತೊಗೊಂಡಿದ್ದೀನಿ. ಅಂದರೆ ಮಗು ಹುಟ್ಟಿದಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಇದೇ ಥರದ್ದೇ ಹಾಕೋದಲ್ವ, ಹಾಗಾಗಿ ಇದೆಲ್ಲ ವಾಶ್ ಮಾಡಿಟ್ಟಿದ್ದೀನಿ, ಅದಕ್ಕೋಸ್ಕರ ಓಪನಲ್ಲಿದೆ ನೋಡಿ. ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆ. ಇದು ಬಂದ್ಬಿಟ್ಟು ಇದು 200 230 ರುಪೀಸ್ಗೆ 6-8 ಪೀಸಸ್ ಬಂದಿದೆ. ಇದು ಕೂಡ ಮೀಶೋದಲ್ಲಿ ತುಂಬ ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು. ಹಾಗೆ ಡೈಪರ್ಗೆ ಮತ್ತು ವೈಪ್ಸ್ ಬೇಕಲ್ವಾ, ನೋಡಿ ಇದು ವೈಪ್ಸು ಟೆಡ್ಡಿ ಬೇರ್ದು ಟೆಡ್ಡಿ ವೈಪ್ಸ್ ತೊಗೊಂಡಿದ್ದೀನಿ. ಇದು ಬೆಸ್ಟ್ ಬ್ರ್ಯಾಂಡ್ ಇದೆ, ಹಾಗಾಗಿ ನಾನು ಟೆಡ್ಡಿನೇ ಚಾಯ್ಸ್ ಮಾಡಿದ್ದೀನಿ. ನನ್ನ ಮಗನಿಗೆ, ನನ್ನ ಫಸ್ಟ್ ಬೇಬಿಗೆ ಸೋಪು ಅಥವಾ ಮತ್ತು ಶಾಂಪು ಅದೆಲ್ಲ ಯೂಸ್ ಮಾಡೋದು, ಬಾಡಿ ಲೋಷನ್ಸ್ ಎಲ್ಲ ಯೂಸ್ ಮಾಡೋದು ಟೆಡ್ಡಿ ಅವ್ರದ್ದೇ. ಹಾಗಾಗಿ ಇದು ಟೆಡ್ಡಿ ಅವ್ರದ್ದು ತುಂಬ ಕಮ್ಮಿ ರೇಟಿಗೆ ಸಿಕ್ತು. 200ಗೆ ಈ ಥರ ಪ್ಯಾಕ್ ಆಫ್ 3 ಸಿಕ್ತು. ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೀನಿ. ತುಂಬ ಪ್ಯಾಕ್ ಆಫ್ 3. ಇದನ್ನು ಔಟ್ಸೈಡ್ ನಾವು ಕೇಳೋಕೆ ಹೋದರೆ 200ಗೆ 2 ಪ್ಯಾಕ್ ಆಫ್ ಸಿಗುತ್ತೆ. ಇದು 3 ಪ್ಯಾಕ್ ಆಫ್ ಸಿಕ್ತಲ್ವ, ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವೆಟರ್ ಕೂಡ ಈಗೆಲ್ಲ ಔಟ್ಸೈಡ್ ಹೋಗಿ ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸ್ವೆಟರ್ ಕೂಡ ಬುಕ್ ಮಾಡಿದ್ದೆ. ನಾನು ಹಳೇದು ಪಾಪುದು ಯಾವುದೂ ಇಟ್ಟಿಲ್ಲ, ಹಾಗಾಗಿ ಹೊಸದೆಲ್ಲ ಹೊಸದು ಬೈ ಮಾಡಬೇಕಾಯ್ತು. ನೋಡಿ ಎಷ್ಟು ಪುಟ್ ಪುಟಾಣಿದು ಎಷ್ಟು ಚೆನ್ನಾಗಿದೆ ಅಂತ. ಇದು ಮೀಶೋದಲ್ಲಿ ತೊಗೊಂಡಿದ್ದು. ಇದು ಬಂದ್ಬಿಟ್ಟು 260 ರುಪೀಸ್ಗೆ ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಪಿಂಕ್ ಕಲರೇ ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಅದಕ್ಕೆ ಸಾಕ್ಸ್ ಮತ್ತು ಕ್ಯಾಪ್ ಬಂದಿದೆ.
ಹಾಗೆ ಮಾಮಿಸ್, ಇದು ನಮಗೆ ಬೇಕಲ್ವಾ, ಸೊ ಹಾಗಾಗಿ ಇದನ್ನೊಂದು ತೊಗೊಂಡಿದ್ದೀನಿ. ಇದು ಕೂಡ 350 ರುಪೀಸ್ಗೆ ಪ್ಯಾಕ್ ಆಫ್ 10 ಇರುತ್ತೆ. ಚೆನ್ನಾಗಿದೆ ಇದು, ಒಳ್ಳೆ ಲೆಂತಿಯಾಗಿದೆ ಮತ್ತು ತುಂಬ ಅಗಲವಾಗಿ ಕೂಡ ಇದೆ, ಚೆನ್ನಾಗಿದೆ. ವಿಡ್ತು ಕೂಡ ಚೆನ್ನಾಗಿದೆ, ಲೆಂತ್ ಕೂಡ ಚೆನ್ನಾಗಿದೆ. ಹಾಗಾಗಿ ಇದನ್ನು ತೊಗೊಂಡೆ, ಚೆನ್ನಾಗಿದೆ ಇದು ಕೂಡ. ಇದು 350 ರುಪೀಸ್ಗೆ. ಹಾಗೆ ಮಗು ಹುಟ್ಟಿದ ತಕ್ಷಣ ನಾವು ಒಂದು ಕ್ಲಾತ್ ಬೇಕಲ್ವಾ, ಅದಕ್ಕೆ ಒಂದು ಮುಸ್ಲಾನಿ ಬಟ್ಟೆ ನೋಡಿದೆ. ಅದು ತುಂಬ ಕ್ಲಾತ್ ತುಂಬ ಚೆನ್ನಾಗಿ ಸಾಫ್ಟ್ ಅನ್ನಿಸ್ತಾ ಇತ್ತು. ಹಾಗಾಗಿ ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡೆ. ಇದು ಸಿಂಗಲ್ ಪೀಸ್ ತೊಗೊಂಡಾಗ 300 350 ಸಮಥಿಂಗ್ ಇತ್ತು. ಆವಾಗ ನಾನು ತೊಗೊಂಡಾಗ ನನಗೆ ಅದು ಯಾಕೋ ಪ್ಯೂರ್ ಕಾಟನ್ ಅಂತ ಅನ್ನಿಸ್ತಾ ಇರಲಿಲ್ಲ, ಮುಸ್ಲಾನಿ ಅಂತ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ಅದನ್ನು ರಿಟರ್ನ್ ಮಾಡಿ ಮತ್ತೆ ಬೇರೆಯನ್ನ ಬುಕ್ ಮಾಡಿಕೊಂಡೆ. ಇದು 400 ರುಪೀಸ್ಗೆ 3 ಪೀಸಸ್ ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಅಂದರೆ ಬೇಬಿ ಹುಟ್ಟಿದ ತಕ್ಷಣ ಅದನ್ನು ಸುತ್ತಲಿಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. 400 ರುಪೀಸ್ಗೆ 3 ಪೀಸಸ್ ಬಂದಿದೆ. ಫಸ್ಟಿಗೆ ನಾನು ತೊಗೊಂಡಿದ್ದು 300ಗೆ 1 ಪೀಸ್ ತೊಗೊಂಡಿದ್ದೆ, ಬಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ಇದು ಮಾತ್ರ ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿದೆ. ಹಾಗೆ ಇದು ನೋಡಿ, ಇದೇ ನನಗೆ ತುಂಬ ವರ್ತ್ ಅಂತ ಅನಿಸಿದ್ದು, ತುಂಬ ಚೆನ್ನಾಗಿ ಸಿಕ್ಕಿದ್ದು. ಇದು ಪಾಪುಗೆ ಬೆಡ್ಡು. ಈ ಬೆಡ್ ಬಂದು 430 ರುಪೀಸ್ಗೆ 4 ಪೀಸಸ್ ಬಂದಿದೆ ನೋಡಿ. ಇದು ಮೀಶೋದಲ್ಲೇ ತೊಗೊಂಡಿದ್ದು. ಎಷ್ಟು ಕಮ್ಮಿ ರೇಟಿಗೆ ಇಷ್ಟು ಚೆನ್ನಾಗಿ ಮೀಶೋದಲ್ಲೇ ನಾನು ಯಾವಾಗೂ ಜಾಸ್ತಿ ಪರ್ಚೇಸ್ ಮಾಡೋದು. ಇದು ತುಂಬ ಚೆನ್ನಾಗಿ ಸಿಕ್ಕಿದೆ ನೋಡಿ. ಇಷ್ಟು 4 ಬಂದಿದೆ. 430 ರುಪೀಸ್ಗೆ 4 ಪೀಸಸ್ ಬಂದಿದೆ. ಅಂದರೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ, ಸಾಫ್ಟ್ ಇದೆ ತುಂಬ, ಅಂದರೆ ಥಿಕ್ನೆಸ್ ಕೂಡ ಇದೆ. ಅಂದರೆ ಸುಸು ಎಲ್ಲ ಮಾಡಿಕೊಂಡ್ರೆ, ಪೋಟ್ರಿ ಎಲ್ಲ ಮಾಡಿಕೊಂಡ್ರೆ ಕೆಳಗಡೆ ಬರಲ್ಲ ಅಷ್ಟು ಸುಲಭವಾಗಿ, ಅಷ್ಟು ಚೆನ್ನಾಗಿದೆ. ಇವಾಗ ಮಳೆ ಸೀಸನ್ ಬೇರೆ ಅಲ್ವಾ, ಬೇಕಾಗುತ್ತೆ 4 ಅಂತ ಹೇಳ್ಬಿಟ್ಟು 4 ಪ್ಯಾಕೇಜ್ ಇರೋದನ್ನ ನೋಡಿ ಬುಕ್ ಮಾಡಿಕೊಂಡೆ. ಇದು ಮೀಶೋದಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಇನ್ನೂ ತುಂಬ ಬರೋದಿದೆ. ನಾನು ಎಷ್ಟು ಬಂದಿದೆಯೋ ಅಂದರೆ ತುಂಬ ಬೇಗ ಡೆಲಿವರಿ ಬೇಗ ಟೈಮ್ ಕೂಡ ಹತ್ರ ಬಂದಿದೆ ಅಲ್ವಾ, ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಷ್ಟು ಬಂದಿದೆಯೋ ಅಷ್ಟನ್ನು ವೀಡಿಯೋ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಬರೋದಿದೆ, ಅದು ಅಕಸ್ಮಾತಾಗಿ ಇವತ್ತೇ ಬಂದರೆ ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡಿಬಿಟ್ಟು ಹಾಕ್ತೀನಿ.
ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ನಲ್ವ, ಅದು ಕೂಡ ಬಂದ್ಬಿಡ್ತು.
ಮೀಶೋದಿಂದ ಇನ್ನೂ 2 ಬ್ಯಾಲೆನ್ಸ್ ಇತ್ತು, ಸೊ ಹಾಗಾಗಿ ಇವಾಗ ಬಂತು ಜಸ್ಟ್ ಅದು. ಅದನ್ನು ಕೂಡ ವೀಡಿಯೋ ಮಾಡಿಬಿಟ್ಟು ಇದರಲ್ಲೇ ಹಾಕೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ ವೀಡಿಯೋಗೋಸ್ಕರ. ಇವಾಗ ಲಂಗೋಟಿದು ಹೇಗೆ ಬಂದಿದೆ ಅಂತ ನೋಡೋಣ. ಇದು 200ಗೆ 5 ಪೀಸಸ್ಸು, ಅಂದರೆ ಒಳಗಡೆ ಪ್ಯಾಡ್ ಇರೋ ಅಂಥವನ್ನ ತರಿಸ್ಬೇಕು ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ನೋಡೋಣ ಹೇಗಿದೆ ಅಂತ.
ಇದು 0 to 3 months ತರಿಸಿರೋದು, ಎಸ್ ಸೈಜು. ಪರವಾಗಿಲ್ಲ, ಚೆನ್ನಾಗಿದೆ, ಕೊಡ್ಬೋದು, ವರ್ತಿದೆ. 5 ಇದೆ ಕಲರ್ಸ್, 2 3 4 5. ಚೆನ್ನಾಗಿದೆ ಇದು. ಇನ್ನೊಂದಿದೆ, ಅದು ಏನಂತ ನೋಡೋಣ. ಲಂಗೋತು ಇದು ಬಂದು ಬೇಬಿ ಬ್ಯಾಗ್ ಥರ ಇದೆ. ನೋಡೋಣ, ಜಿಪ್ ಹಾಕೋದು ಚೆನ್ನಾಗಿ ಎಷ್ಟು ಸೈಜ್ ಎಷ್ಟಿದೆ ಅಂತ. ಚೆನ್ನಾಗಿದೆ ಇದನ್ನು ಕೂಡ ಇದೆ. ಇದು ತುಂಬ ಕಮ್ಮಿ ರೇಟು, 220 ರುಪೀಸ್ಗೆ. ತುಂಬ ಚೆನ್ನಾಗಿದೆ ಮೀಶೋದಲ್ಲಿ. ಆಲ್ಮೋಸ್ಟ್ ಅಲ್ಲೆಲ್ಲ ನಾನು ಮೀಶೋದಲ್ಲೇ ಆರ್ಡ್ರ್ ಮಾಡೋದು. ಇದೆರಡು ಬ್ಯಾಲೆನ್ಸ್ ಇದು ಬರೋದು. ಇವತ್ತೆಲ್ಲ ಮುಗೀತು. ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡೋದಷ್ಟೇ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ವರ್ತಿದೆ, ತೊಗೋಬೋದು. ಇವಾಗ ಬ್ಯಾಗ್ ತುಂಬಬೇಕಲ್ವ, ಸೊ ಹಾಗಾಗಿ ವೀಡಿಯೋ ಮಾಡಿಬಿಟ್ಟು ಆಮೇಲೆ ಬ್ಯಾಗ್ ಹಾಕೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye bye.